Prasthutha News ಗೆ ಸ್ವಾಗತ. ನಾನು ಬಶೀರ್ ಅಡ್ಯರಡ್ಕ. ಇಡೀ ದೇಶದ ಗಮನ ಸೆಳೆದಿರುವ ಧರ್ಮಸ್ಥಳದ ದೂರಿನ ಪ್ರಕರಣದ ತನಿಖೆ ಆರಂಭಕ್ಕೆ ಕ್ಷಣಗಣನೆ ಶುರುವಾಗಿದೆ. ಇಂದು ಮಧ್ಯಾಹ್ನ SIT ತಂಡ ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ ಹೊರಟಿದೆ ಅಂತ ತಿಳಿದು ಬಂದಿದೆ. SIT ತಂಡದ IPS ಅಧಿಕಾರಿ MN Anuchetan ನೇತೃತ್ವದ ತಂಡ ಧರ್ಮಸ್ಥಳದ ಕಡೆ ಹೊರಟಿದ್ದು, ತನಿಖಾಧಿಕಾರಿಯಾಗಿ ನೇಮಕವಾಗಿರುವ ಜಿತೇಂದ್ರ ಕುಮಾರ್ ದಯಾಮ ಕೂಡ ಇದ್ದಾರೆ ಅಂತ ಗೊತ್ತಾಗಿದೆ. ಬೆಂಗಳೂರಿನಿಂದ ಧರ್ಮಸ್ಥಳದ ಕಡೆ ಹೊರಡುವ ಮುನ್ನ ಸಿಐಡಿ ಕಚೇರಿಯಲ್ಲಿ SIT ಮುಖ್ಯಸ್ಥ ಪ್ರಣವ್ ಮೊಹಂತಿ ನೇತೃತ್ವದಲ್ಲಿ ಸಭೆ ನಡೆದಿದ್ದು, ತನಿಖೆಯ ರೂಪುರೇಷೆಗಳನ್ನು ಸಿದ್ಧಪಡಿಸಿಕೊಳ್ಳಲಾಗಿದೆ ಅಂತ ತಿಳಿದು ಬಂದಿದೆ. ಆ ಬಳಿಕ SIT ತಂಡ ಧರ್ಮಸ್ಥಳದ ಕಡೆಗೆ ಹೊರಟಿದೆ. ಸಂಜೆ ಈ ವಿಡಿಯೋ ರೆಕಾರ್ಡ್ ಮಾಡುವ ತನಕ SIT ಧರ್ಮಸ್ಥಳಕ್ಕೆ ತಲುಪಿರಲಿಲ್ಲ. ಈಗ ತಲುಪಿರಬಹುದು ಅಂತ ಅನ್ಸುತ್ತೆ. ಅವರು ಧರ್ಮಸ್ಥಳಕ್ಕೆ ಹೋಗ್ತಾರಾ ಅಥವಾ ಬೆಳ್ತಂಗಡಿಯಲ್ಲಿ ಬೀಡು ಬಿಡ್ತಾರಾ ಅಂತ ಗೊತ್ತಿಲ್ಲ. ಬಹುಶಃ SIT ತಂಡ ಬೆಳ್ತಂಗಡಿಗೆ ತೆರಳಬಹುದು. ಯಾಕಂದ್ರೆ SIT ಕಚೇರಿ ಇರುವುದು ಬೆಳ್ತಂಗಡಿಯಲ್ಲಿ. ಧರ್ಮಸ್ಥಳ ಪ್ರಕರಣದ SIT ತನಿಖೆ ಹಿನ್ನೆಲೆಯಲ್ಲಿ ಬೆಳ್ತಂಗಡಿಯ ಪೊಲೀಸ್ ಠಾಣೆಯ ಪಕ್ಕದಲ್ಲೇ SIT ಕಚೇರಿ ತೆರೆಯಲಾಗಿದೆ. ಪೊಲೀಸ್ ಠಾಣೆಯ ಪಕ್ಕದಲ್ಲಿರುವ ಪೊಲೀಸ್ ವಸತಿ ಗೃಹದಲ್ಲಿ SIT ಕಚೇರಿ ತೆರೆಯಲಾಗಿದೆ ಅಂತ ತಿಳಿದು ಬಂದಿದೆ. ನೂತನವಾಗಿ ನಿರ್ಮಾಣವಾಗಿರುವ ಪೊಲೀಸ್ ವಸತಿ ಗೃಹಗಳ ಲೋಕಾರ್ಪಣೆ ಇನ್ನೂ ಆಗಿಲ್ಲ. ಅಲ್ಲಿ ಬೇಕಾದಷ್ಟು ಸ್ಥಳಾವಕಾಶ ಇರುವುದರಿಂದ ಆ ಜಾಗವನ್ನ SIT ಕಚೇರಿಗೆ ಆಯ್ಕೆಯನ್ನ ಮಾಡಲಾಗಿದೆ. ಅಲ್ಲದೆ ಪೊಲೀಸ್ ಠಾಣೆ ಪಕ್ಕದಲ್ಲೇ ಇರುವುದರಿಂದ ಭದ್ರತೆ ದೃಷ್ಟಿಯಿಂದಲೂ ಸಹಕಾರಿ ಅಂತ ಅಲ್ಲೇ SIT ಕಚೇರಿ ತೆರೆಯಲಾಗಿದೆ ಅಂತ ತಿಳಿದು ಬಂದಿದೆ. ಆ ಕಚೇರಿಯಲ್ಲಿ ಕಂಪ್ಯೂಟರ್ ಸೇರಿದಂತೆ ತನಿಖೆಗೆ ಬೇಕಾದ ಸೌಲಭ್ಯಗಳನ್ನ ಕಲ್ಪಿಸಲಾಗಿದೆ. ಅದೇ ಕಚೇರಿಯಿಂದಲೇ SIT ತನಿಖೆ ಆಪರೇಟ್ ಆಗಲಿದೆ. SIT ತಂಡ ಬೆಳ್ತಂಗಡಿಯನ್ನೇ ಕೇಂದ್ರವಾಗಿರಿಸಿ ಕಾರ್ಯನಿರ್ವಹಿಸಲಿದೆ. SIT ನಿಯೋಜನೆಯಾಗಿರುವ ಅಧಿಕಾರಿಗಳು ಬೆಳ್ತಂಗಡಿಯಲ್ಲೇ ಬೀಡು ಬಿಟ್ಟು ತನಿಖೆ ನಡೆಸಲಿದ್ದಾರೆ ಎಂದು ತಿಳಿದು ಬಂದಿದೆ. ಪ್ರಣವ್ ಮೊಹಂತಿಯವರು ಬೆಂಗಳೂರಿನಲ್ಲಿದ್ದೇ ತನಿಖೆಯ ಮೇಲುಸ್ತುವಾರಿಯನ್ನ ನೋಡಿಕೊಳ್ಳಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಉಳಿದ ಅಧಿಕಾರಿಗಳು ಬೆಳ್ತಂಗಡಿಯ ಕಚೇರಿ ಕೇಂದ್ರವಾಗಿರಿಸಿ ಕರ್ತವ್ಯ ನಿರ್ವಹಿಸಲಿದ್ದಾರೆ. ಬೆಂಗಳೂರಿನಿಂದ ಹೊರಟಿರುವ SIT ತಂಡ ನೇರ ಕಚೇರಿಗೆ ಹೋಗಬಹುದು. ಹಾಗೆ SIT ತನಿಖೆ ತಂಡಕ್ಕೆ ನಿಯೋಜನೆಯಾಗಿರುವ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಕೂಡ ಬೆಳ್ತಂಗಡಿಯ SIT ಕಚೇರಿಗೆ ತೆರಳಲಿದ್ದಾರೆ. ಅಲ್ಲಿ ಅವರು ಡ್ಯೂಟಿ ರಿಪೋರ್ಟ್ ಮಾಡಲಿದ್ದಾರೆ ಅಂತ ತಿಳಿದು ಬಂದಿದೆ. ಇಂದು ಅಥವಾ ನಾಳೆ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಬೆಳ್ತಂಗಡಿಗೆ ಬರುವ ಸಾಧ್ಯತೆ ಇದೆ. ನಾಳೆಯಿಂದ SIT ತನಿಖೆ ಆರಂಭವಾಗಲಿದೆ ಅಂತಾನೂ ಹೇಳಲಾಗ್ತಾ ಇದೆ. ಅದಕ್ಕೂ ಮೊದಲಿಗೆ ಸಾಕ್ಷಿ ದೂರುದಾರನ ದೂರಿನನ್ವಯ ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿರುವ FIR ಪ್ರಕರಣ SITಗೆ ಹಸ್ತಾಂತರವಾಗುವ ಪ್ರಕ್ರಿಯೆ ನಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ಒಂದು ಮೂಲದ ಪ್ರಕಾರ ಈಗಾಗಲೇ ಪ್ರಕರಣ SITಗೆ ಹಸ್ತಾಂತರ ಆಗಿದೆ ಅಂತಾನು ಹೇಳಲಾಗ್ತಾ ಇದೆ. ಆ ಬಗ್ಗೆ ಖಚಿತ ಮಾಹಿತಿ ಸಿಕ್ಕಿಲ್ಲ. ಒಟ್ನಲ್ಲಿ ಈ ಪ್ರಕರಣದ ತನಿಖೆಯ ಹೊಣೆ SIT ಹೆಗಲೇರಲಿದೆ. ಹಾಗಾಗಿ ನಾಳೆಯಿಂದಲೇ SIT ತನಿಖೆ ಆರಂಭವಾಗಲಿದೆ ಅಂತ ಹೇಳಲಾಗ್ತಾ ಇದೆ. ರಾಜ್ಯ ಸರ್ಕಾರ ಧರ್ಮಸ್ಥಳ ಪ್ರಕರಣವನ್ನ ಕಳೆದ ಭಾನುವಾರ SIT ತನಿಖೆಗೆ ವಹಿಸಿತ್ತು. ಅದರ ಮರುದಿನದಿಂದಲೇ SIT ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ 5 ದಿನಗಳ ನಂತರ SIT ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ ಹೊರಟಿದೆ. ಯಾಕೆ ತಡವಾಯಿತು ಅಂದ್ರೆ, ಈ ತನಿಖೆಯ ಬಗ್ಗೆ SITಯ 4 ಹಿರಿಯ ಅಧಿಕಾರಿಗಳು ಬೆಂಗಳೂರಿನಲ್ಲೇ ಕೂತು ಸಮಗ್ರ ಚರ್ಚೆ ನಡೆಸಿದ್ದು, ತನಿಖೆಯ ಸಂಪೂರ್ಣ ರೂಪುರೇಷೆಗಳನ್ನ ತಯಾರಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಆ ಕಾರಣಕ್ಕೆ SIT ತಂಡ ಧರ್ಮಸ್ಥಳಕ್ಕೆ ಬರೋದು ತಡವಾಗಿದೆ ಅಂತ ಗೊತ್ತಾಗಿದೆ. ಧರ್ಮಸ್ಥಳದ ವಿಚಾರ ಸೂಕ್ಷ್ಮ ವಿಚಾರ ಆಗಿರೋದ್ರಿಂದ, ಅದು ದೇಶ ವಿದೇಶಗಳ ಗಮನ ಸೆಳೆದಿರೋದ್ರಿಂದ, ಧರ್ಮಸ್ಥಳಕ್ಕೆ ಸಂಬಂಧಿಸಿ ಪರ ವಿರೋಧ ಎರಡೂ ಜನಾಭಿಪ್ರಾಯ ಇರುವುದರಿಂದ, ಇಡೀ ಜನವರ್ಗ ಈ ವಿಚಾರದಲ್ಲಿ ಜೋಡಿಸಿಕೊಂಡಿರುವುದರಿಂದ ಈ ಪ್ರಕರಣವನ್ನ SIT ತುಂಬಾ ಸೂಕ್ಷ್ಮವಾಗಿ ಪರಿಗಣಿಸಿದೆ. ಪ್ರಕರಣದ ಕೂಲಂಕುಷ ತನಿಖೆಗೆ, ಸಮಗ್ರ ತನಿಖೆಗೆ ತುಂಬಾ ಪೂರ್ವ ತಯಾರಿ ಬೇಕಿತ್ತು, ಪಕ್ಕಾ ರೂಪುರೇಷೆಯು ಬೇಕಿತ್ತು. ಆ ರೂಪುರೇಷೆಗಳನ್ನ SIT ತಂಡ ಬೆಂಗಳೂರಿನಲ್ಲೇ ಕೂತು ಮಾಡಿದೆ ಅಂತ ತಿಳಿದು ಬಂದಿದೆ. ಇಂದು SIT ತಂಡ ಹೊರಡುವ ಮೊದಲು ಅಂತಿಮವಾಗಿ ಒಂದು ರೂಪುರೇಷೆಯ ಸಭೆಯನ್ನು ನಡೆಸಿದೆ ಅಂತ ಗೊತ್ತಾಗಿದೆ. ಈಗ ಸಂಪೂರ್ಣ ತಯಾರಿಯೊಂದಿಗೆ SIT ತಂಡ ಬೆಳ್ತಂಗಡಿಗೆ ಬರಲಿದ್ದು, ಅಲ್ಲಿಂದಲೇ ಕಾರ್ಯಾಚರಣೆ ನಡೆಯಲಿದೆ. ಎಲ್ಲಿ, ಹೇಗೆ, ಯಾವಾಗ, ಏನೇನು ಮಾಡಬೇಕೆಂಬ ಪೂರ್ವ ತಯಾರಿ SITಯಲ್ಲಿದೆ. ಪ್ಲಾನ್ಗಳೆಲ್ಲ ರೆಡಿ ಇದೆ, ಅದು ಕಾರ್ಯರೂಪಕ್ಕೆ ಬರೋದಷ್ಟೇ ಬಾಕಿ ಇದೆ ಅಂತ ಹೇಳಲಾಗ್ತಾ ಇದೆ. ಈಗ ಜನರಲ್ಲಿ ಕುತೂಹಲ ಇರುವುದು ಏನಂದ್ರೆ, ಹೂತಿಡಲಾಗಿದೆ ಅಂತ ಹೇಳಲಾಗ್ತಿರುವ ಶವಗಳನ್ನ ಯಾವಾಗ ಹೊರಗೆ ತೆಗಿತಾರೆ ಅನ್ನೋದು. SIT ತಂಡ ಸಮಾಧಿ ಅಗೆಯುವ ಕೆಲಸ ಅಂತೂ ಮಾಡೇ ಮಾಡುತ್ತೆ. ಸಾಕ್ಷಿ ದೂರುದಾರರನ್ನ ಕರೆದುಕೊಂಡು ಹೋಗಿ ಎಲ್ಲಪ್ಪ ಹೂತಿದ್ದೀಯಾ, ಅದು ಅಗೆದು ಕೊಡು ಅಂತ ಹೇಳುತ್ತೆ. ಅದರ ಬಗ್ಗೆ ಈಗ ಜನರಿಗೆ ಕುತೂಹಲ ಇರೋದು. ಆದರೆ ಶವ ಹೊರಗೆ ತೆಗೆಯುವ ಪ್ರಕ್ರಿಯೆ ಯಾವಾಗ ನಡೆಯುತ್ತೆ ಎಂದು ಗೊತ್ತಿಲ್ಲ. SIT ಯಾವಾಗ ತೀರ್ಮಾನ ಮಾಡುತ್ತೋ ಆವಾಗ ಆ ಪ್ರಕ್ರಿಯೆ ನಡೆಯುತ್ತೆ. ಅಂತೂ ತನಿಖೆಯ ಆರಂಭಿಕ ಹಂತದಲ್ಲಿ ಆ ಪ್ರಕ್ರಿಯೆ ನಡೆಯುವ ಸಾಧ್ಯತೆ ಇದೆ. ಆದರೆ ಡೇಟು, ಟೈಮು, ಪ್ಲೇಸು ಏನು ಕೂಡ ಇನ್ನೂ ಫಿಕ್ಸ್ ಆಗಿಲ್ಲ. ಮುಂದಕ್ಕೆ ಅದು ಆಗ್ಬಿಡತ್ತೆ. ಅದಕ್ಕೂ ಮೊದಲು 20 ವರ್ಷಗಳ ಹಿಂದಿನಿಂದ ನಾಪತ್ತೆಯಾದವರ ಬಗ್ಗೆ ಮಾಹಿತಿ ಕಲೆ ಹಾಕುವ ಕೆಲಸವೂ ನಡೆಯಬಹುದು. ಹಾಗೆ UDR ಕೇಸ್ಗಳ ಅಧ್ಯಯನ ನಡೆಯಬಹುದು. ಆ ಪ್ರದೇಶದಲ್ಲಿ ಹೂಳಲಾಗಿದೆ ಅಂತ ಹೇಳಲಾಗ್ತಾ ಇರುವ ಅಪರಿಚಿತ ಶವಗಳ ಬಗ್ಗೆ ದಾಖಲೆ ಕಲೆ ಹಾಕುವ ಕೆಲಸ ನಡೆಯಬಹುದು. ಅದೆಲ್ಲ ನಡೆದ ಬಳಿಕವೇ ಸಾಕ್ಷಿ ದೂರುದಾರರನ್ನ ಕರೆದುಕೊಂಡು ಹೋಗಿ ಶವಗಳಿಗಾಗಿ ಅಗೆಯುವ ಕೆಲಸ ನಡೀಬಹುದು. ಹಾಗಾಗಿ SIT ಹೀಗೇನೆ ತನಿಖೆ ನಡೆಸುತ್ತೆ ಅಂತ ಹೇಳೋಕೆ ಆಗಲ್ಲ. ಹೇಗೆ ತನಿಖೆ ಆರಂಭವಾಗುತ್ತೆ, ಮುಂದುವರಿಯುತ್ತೆ ಅಂತಾನು ಹೇಳೋಕೆ ಆಗಲ್ಲ. ಅದು SIT ತಂಡಕ್ಕೆ ಬಿಟ್ಟಿರುವ ವಿಚಾರ. ಇನ್ನು ಪ್ರಕರಣದಲ್ಲಿ ಅಂತಾರಾಜ್ಯಗಳು ಸೇರ್ಪಡೆಯಾಗುವ ಸಾಧ್ಯತೆಯೂ ಕೂಡ ಇದೆ. ಪಕ್ಕದ ಕೇರಳ ರಾಜ್ಯದ ದೂರು ಸಲ್ಲಿಕೆಯಾಗಬಹುದು. ಬೇರೆ ಬೇರೆ ರಾಜ್ಯದವರು, ರಾಜ್ಯದ ಹಲವು ಜಿಲ್ಲೆಯವರು ದೂರು ಹಿಡಿದುಕೊಂಡು ಬರ್ಬೋದು. ಹಾಗಾಗಿ ಈ SIT ತನಿಖೆ ಪ್ರೊಸೆಸ್ ತುಂಬಾ ಲಾಂಗ್ ಇರಬಹುದು. ಒಟ್ಟಿನಲ್ಲಿ ಧರ್ಮಸ್ಥಳ ಪ್ರಕರಣ SIT ತನಿಖೆ ಆರಂಭಕ್ಕೆ ಕ್ಷಣಗಣನೆ ಶುರುವಾದಂತೆ ಅದರ ಬಗ್ಗೆ ಕುತೂಹಲನೂ ಹೆಚ್ಚಾಗಿದೆ. ಮುಂದೆ ಏನಾಗುತ್ತೆ ಅಂತ ನಾವು ಕಾದು ನೋಡ್ಬೇಕಷ್ಟೆ. ಇದು ಇವತ್ತಿನ Prasthutha News. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.